ಹರೇ ಶ್ರೀನಿವಾಸ. ಗಣನಾಥನ ಗಾಯನ ಮಾಡೋ, ಗಣನಾಥನ ಗಾಯನ ಮಾಡೋ, ಗಾಯನ ಮಾಡೋ, ವರಗಳ ಬೇಡೋ ಗಣನಾಥನ ಗಾಯನ ಮಾಡೋ, ಗಣನಾಥನ ಗಾಯನ ಮಾಡೋ, ವರಗಳ ಬೇಡೋ ಗಣನಾಥನ ಗಾಯನ ಮಾಡೋ ಗಣನಾಥನ. ಆದಿಪೂಜೆಗೆ ಆಕರನೀತ, ಸಾಧನ ಸಂಪದಕ್ಕೆ ಸುಮನವನೀವ. ಆದಿಪೂಜೆಗೆ ಆಕರನೀತ, ಸಾಧನ ಸಂಪದಕ್ಕೆ ಸುಮನವನೀವ. ಭವ ಸಂಭಾವ ಭವಹರನೀತ, ಭವ ಸಂಭಾವ ಭವಹರನೀತ, ಭಾವಜನಯ್ಯನಿಗೆ ಅತಿ ಪ್ರೀತ. ಆದಿ ಪೂಜೆಗೆ ಆಕಾರ ನೀತ, ಸಾಧನ ಸಂಪದಕ್ಕೆ ಸುಮನವ ನೀವ. ಭವ ಸಂಭಾವ ಭವಹರನೀತ, ಭಾವಜನಯ್ಯಗೆ ಅತಿ ಪ್ರೀತ. ಗಣನಾಥನ ಗಾಯನ ಮಾಡೋ ಗಣನಾಥನ. ಮೂಷಿಕ ವಾಹನ ಲಂಬೋದರ ಶಕ್ತ, ಪಾಶಾಂಕುಶಧರ ಮೋದಕ ಹಸ್ತ. ಮೂಷಿಕ ವಾಹನ ಲಂಬೋದರ ಶಕ್ತ, ಪಾಶಾಂಕುಶಧರ ಮೋದಕ ಹಸ್ತ. ಸುರಋಷಿ ನರರಿಗೆ ಒಲಿದಾದಾತ, ಸುರಋಷಿ ನರರಿಗೆ ಒಲಿದಾದಾತ, ನಿರುತ ವೆಂಕಟ ವಿಠಲನ ದೂತ. ಮೂಷಿಕ ವಾಹನ ಲಂಬೋದರ ಶಕ್ತ, ಪಾಶಾಂಕುಶಧರ ಮೋದಕ ಹಸ್ತ, ಸುರಋಷಿ ನರರಿಗೆ ಒಲಿದ ದಾತ, ನಿರುತ ವೆಂಕಟ ವಿಠಲನ ದೂತ. ಗಣನಾಥನ ಗಾಯನ ಮಾಡೋ ಗಣನಾಥನ ಗಾಯನ ಮಾಡೋ, ಗಾಯನ ಮಾಡೋ, ವರಗಳ ಬೇಡೋ, ಗಾಯನ ಮಾಡೋ, ವರಗಳ ಬೇಡೋ ಗಣನಾಥನ ಗಾಯನ ಮಾಡೋ ಗಣನಾಥನ ಗಾಯನ ಮಾಡೋ ಗಣನಾಥನ. ಹರೇ ಶ್ರೀನಿವಾಸ.